ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಮಾರ್ಚ್ 25ರಂದು ದೇಶದಾದ್ಯಂತ holihabbaವನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ಈ ದಿನ ನಾವು ಮಾಡುವ ಕೆಲವೊಂದು ಕೆಲಸಗಳು ನಮ್ಮ ಹಣಕಾಸಿನ ಸಮಸ್ಯೆಗಳನ್ನು ದೂರ ಮಾಡುತ್ತೆ. ಒಂದು ವೇಳೆ ನೀವು ಹಣಕಾಸಿನ ಸಮಸ್ಯೆಗಳಿಂದ ಸುತ್ತುವರೆದಿದ್ರೆ ಅಥವಾ ಆರೋಗ್ಯದ ಸಮಸ್ಯೆಗಳಿಂದ ಸುತ್ತುವರೆದಿದ್ರೆ holihabbaದಿಂದಂದು ಇವುಗಳನ್ನು ಮಾಡಬೇಕು. holihabbaದ ದಿನ ನಾವು ತುಳಸಿಗೆ ಸಂಬಂಧಿಸಿದ ಕೆಲವೊಂದಿಷ್ಟು ಕ್ರಮಗಳನ್ನು ಕೈಗೊಂಡ್ರೆ ಹಣದ ನಷ್ಟ, ಆರ್ಥಿಕ ಮುಗ್ಗಟ್ಟು, ನಕಾರಾತ್ಮಕ ಶಕ್ತಿ ಮತ್ತು ಬಡತನ ಮತ್ತು ರೋಗಗಳು ನಿಮ್ಮನ್ನು ಕಾಡೋದಿಲ್ಲ. holi ದಿನದಂದು ನಾವು ಯಾವ ಕೆಲಸ ಮಾಡಿದ್ರೆ ಜೀವನದಲ್ಲಿನ ಸಮಸ್ಯೆಗಳನ್ನು ಬಗೆಹರಿಯುತ್ತೆ ಅಂತ ಈ ವಿಡಿಯೋ ಮೂಲಕ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಮೊದಲನೇದಾಗಿ ಅದೃಷ್ಟ ಮತ್ತು ಸಂತೋಷಕ್ಕಾಗಿ holihabbaದಂದು ಮನೆಯಲ್ಲಿ ತುಳಸಿ ಗಿಡವನ್ನು ತಪ್ಪದೆ ನೆಡಬೇಕು. ಅಂದರೆ ಒಂದು ಹೊಸ ತುಳಸಿ ಗಿಡವನ್ನು ನಾವು ನೆಡಬೇಕಾಗುತ್ತೆ. ತುಳಸಿ ಇರುವ ಮನೆಯಲ್ಲಿ ಸಾಕ್ಷಾತ್ ನಾರಾಯಣನು ವಾಸಿಸ್ತಾನೆ ಅನ್ನೋ ಒಂದು ನಂಬಿಕೆ ಸಹ ಇದೆ. ಇಂತಹ ಪರಿಸ್ಥಿತಿಯಲ್ಲಿ holi ದಿನದಂದು ಮನೆ ಅಂಗಳದಲ್ಲಿ ತುಳಸಿ ಗಿಡ ನೆಟ್ಟು ಪ್ರತಿನಿತ್ಯ ಪೂಜೆ ಮಾಡಿ ಇದು ನಿಮ್ಮ ಒಂದು ಕುಟುಂಬದಲ್ಲಿ ಅದೃಷ್ಟ ಮತ್ತು ಸಂತೋಷ ಮತ್ತು ಸಮೃದ್ಧಿಯನ್ನು ಸಹ ಹೆಚ್ಚು ಮಾಡುತ್ತೆ ಅಂತ ಹೇಳಬಹುದು. ಆಮೇಲೆ ಇನ್ನೂ ಒಂದು ಎರಡನೇದಾಗಿ ನಾವು ಲಡ್ಡು ಗೋಪಾಲನಿಗೆ ತುಳಸಿಯ ಒಂದು ಅಭಿಷೇಕವನ್ನು ಮಾಡಬೇಕಾಗುತ್ತೆ. holihabbaದ ದಿನ ಶ್ರೀಕೃಷ್ಣನ ಲಡ್ಡು ಗೋಪಾಲನ ರೂಪಕ್ಕೆ ನಾವು ತುಳಸಿ ದಳದಿಂದ ಅಭಿಷೇಕ ಮಾಡಿ ಮತ್ತು ತುಳಸಿ ದಳದೊಂದಿಗೆ ಆತನಿಗೆ ಪ್ರಿಯವಾದ ಭಕ್ಷ್ಯವನ್ನು ಅಂದರೆ ನೈವೇದ್ಯವನ್ನು ಅರ್ಪಿಸಬೇಕು. ಇದನ್ನು ಮಾಡೋದ್ರಿಂದ ನಾವು ಜೀವನದಲ್ಲಿ ವ್ಯಕ್ತಿಯು ರೋಗಗಳಿಂದ ಮತ್ತು ದೋಷಗಳಿಂದ ಪರಿಹಾರವನ್ನು ಪಡ್ಕೊಳ್ತಾನೆ ಅನ್ನೋ ಒಂದು ನಂಬಿಕೆ ಇದೆ. ಇದರಿಂದ ಶ್ರೀಕೃಷ್ಣನನ್ನು ಕೂಡ ನಾವು ಒಲಿಸ್ಕೊಳ್ಬಹುದು ಅಂತ ಹೇಳಲಾಗುತ್ತೆ. ಇದೆಲ್ಲ ಮಾಡಿದ ನಂತರ ನಾವು ತಪ್ಪದೆ ಒಂದು ಕೆಲಸವನ್ನು ಮಾಡಲೇಬೇಕು. ನಾವು ಲಡ್ಡು ಗೋಪಾಲನಿಗೆ ತುಳಸಿ ದಳದಿಂದ ಅಭಿಷೇಕವನ್ನು ಮಾಡಿರ್ತೀವಲ್ವ, ಆ ಒಂದು ತೀರ್ಥವನ್ನು ನಾವು ತೆಗೆದುಕೊಳ್ಬೇಕು, ಅಂದರೆ ಸೇವಿಸಬೇಕು. ಇನ್ನು ವಿಶೇಷವಾಗಿ holihabbaದ ದಿನ ಲಕ್ಷ್ಮಿಯ ಒಂದು ಜಯಂತ್ಯೋತ್ಸವವನ್ನು ನಾವು ಆಚರಣೆ ಮಾಡ್ತೇವೆ. ಹೀಗಾಗಿ ಆ ದಿನ ನಾವು ಲಕ್ಷ್ಮೀ ದೇವಿಗೆ ಹೂವನ್ನು ಅರ್ಪಿಸಬೇಕಾಗುತ್ತೆ. holihabbaದ ಶುಭ ಸಂದರ್ಭದಲ್ಲಿ ಲಕ್ಷ್ಮೀ ದೇವಿಯನ್ನು ನಾವು ಪೂಜೆ ಮಾಡಿ ಮತ್ತು ತುಳಸಿ ಹೂಗಳನ್ನು ಅರ್ಪಿಸಬೇಕು. ಹೀಗೆ ಮಾಡೋದ್ರಿಂದ ಲಕ್ಷ್ಮೀ ದೇವಿಯು ಕೂಡ ಪ್ರಸನ್ನನಾಗ್ತಾಳೆ ಅನ್ನೋ ಒಂದು ನಂಬಿಕೆ ಇದೆ ಮತ್ತು ನಮ್ಮನ್ನು ಹಣಕಾಸಿನ ಸಮಸ್ಯೆಗಳಿಂದ ದೂರ ಮಾಡ್ತಾಳೆ. ಈ ಕ್ರಮವನ್ನು ತೆಗೆದುಕೊಳ್ಳೋದ್ರಿಂದ ಜೀವನದಲ್ಲಿ ಆರ್ಥಿಕ ಸಮಸ್ಯೆಗಳು ಕೂಡ ಪರಿಹಾರ ಆಗುತ್ತೆ. ನೀವು ಲಕ್ಷ್ಮಿಯ ದೇವಿಯ ಒಂದು ಆಶೀರ್ವಾದವನ್ನು ಸಹ ಪಡಿಬಹುದು. ಇನ್ನು ನಾಲ್ಕನೇದಾಗಿ holi ದಿನ ನಾವು ಹವನವನ್ನು ಮಾಡಬೇಕು. holi ದಿನದಂದು ಸಂಪತ್ತು ಮತ್ತು ಸಮೃದ್ಧಿಯನ್ನು ಹೆಚ್ಚಿಸಲು ಹವನ ಮತ್ತು ಪೂಜೆ ಮಾಡಿದ ನಂತರ 3 ತುಳಸಿ ಎಲೆಗಳಿಂದ ನಾವು ಕೆಂಪು ಬಟ್ಟೆಯಲ್ಲಿ ಸುತ್ತಬೇಕು. ಅಂದರೆ 3 ತುಳಸಿ ಎಲೆಗಳನ್ನು ತೆಗೆದುಕೊಂಡು ಅದನ್ನು ಒಂದು ಕೆಂಪು ಬಟ್ಟೆಯಲ್ಲಿ ಸುತ್ತಿ ಇಡಬೇಕು. ಬಳಿಕ ಅದನ್ನು ಸುರಕ್ಷಿತವಾದ ಸ್ಥಳದಲ್ಲಿ ಅಥವಾ ನಾವು ಹಣ ಇಡುವಂತಹ ಸ್ಥಳದಲ್ಲಿ ತಿಜೋರಿಯಲ್ಲಿ ಅದನ್ನು ಇಟ್ಕೊಳ್ಬಹುದು. ಇದು ನಮ್ಮ ಸಂಪತ್ತನ್ನು ಸಹ ಹೆಚ್ಚುತ್ತೆ ಮತ್ತು ಜೀವನದಲ್ಲಿ ಹಣಕಾಸಿನ ಸಂಬಂಧಿತ ಸಮಸ್ಯೆಗಳನ್ನು ಕೂಡ ನಿವಾರಣೆ ಮಾಡುತ್ತೆ. ಸಂಪತ್ತಿನ ಹೆಚ್ಚಳದಿಂದ ನಾವು ತುಂಬ ಪ್ರಯೋಜನಗಳನ್ನು ಸಹ ಪಡಿಬಹುದು. ಇನ್ನು ಐದನೇದಾಗಿ ಶ್ರೀಕೃಷ್ಣನಿಗೆ ನೈವೇದ್ಯ. holi ಹಬ್ಬದ ಆಚರಣೆಗಳನ್ನು, ಪೂಜೆ ಇತ್ಯಾದಿಗಳನ್ನು ಮಾಡೋ ಸಮಯದಲ್ಲಿ ಭಗವಾನ್ ವಿಷ್ಣು ಮತ್ತು ಶ್ರೀಕೃಷ್ಣನಿಗೆ ನಾವು ನೈವೇದ್ಯಗಳನ್ನು ಅರ್ಪಿಸುವಾಗ ಅದರ ಮೇಲೆ ತುಳಸಿ ದಳಗಳನ್ನು ಮರೆಯದೆ ಇಡಬೇಕು. ವಿಷ್ಣು ಮತ್ತು ಕೃಷ್ಣ ಪರಮಾತ್ಮನು ತುಳಸಿ ಎಲೆಗಳಿಲ್ಲದ ನೈವೇದ್ಯವನ್ನು ಸ್ವೀಕರಿಸೋದಿಲ್ಲ ಎನ್ನುವ ಒಂದು ನಂಬಿಕೆ ಇದೆ. ಹಾಗಾಗಿ ಭಗವಾನ್ ಶ್ರೀಕೃಷ್ಣನನ್ನು ಮೆಚ್ಚಿಸಲು ತುಳಸಿ ಎಲೆಯನ್ನು ಆತನಿಗೆ ಅರ್ಪಿಸುವ ನೈವೇದ್ಯದಲ್ಲಿ ನಾವು ಬಳಸಬೇಕಾಗುತ್ತೆ. ಇನ್ನು ಆರನೇದಾಗಿ ನಕಾರಾತ್ಮಕ ಶಕ್ತಿಯಿಂದ ನಾವು ಮುಕ್ತರಾಗಲು ನಮ್ಮ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯು ಸೇರಿಕೊಂಡಿದ್ರೆ ಅಥವಾ ನೀವು ನಕಾರಾತ್ಮಕ ಶಕ್ತಿಗಳಿಂದ ತೊಂದರೆಗೆ ಒಳಗಾಗಿದ್ದರೆ holi ಹಬ್ಬದ ದಿನದಂದು ತುಳಸಿ ಎಲೆಗಳನ್ನು ಗಂಗಾಜಲದಲ್ಲಿ ಹಾಕಿ ಪೂಜೆ ಮಾಡುವ ಸ್ಥಳದಲ್ಲಿ ಇಡಬೇಕಾಗತ್ತೆ ಹಾಗೂ ಅದಕ್ಕೆ ಪೂಜೆಯನ್ನು ಸಹ ಮಾಡಬೇಕು. ಇದರಿಂದ ನಂತರ ನಾವು ಗಂಗಾಜಲ ಮತ್ತು ತುಳಸಿ ನೀರನ್ನು ಮನೆಯೆಲ್ಲ ಸಿಂಪಡಿಸಿ ಹೀಗೆ ಮಾಡೋದ್ರಿಂದ ನಕಾರಾತ್ಮಕ ಶಕ್ತಿಯನ್ನು ಅಥವಾ ಅದರ ಪ್ರಭಾವವನ್ನು ನಾವು ಕಡಿಮೆ ಮಾಡಬಹುದು. ಈ holi ಹಬ್ಬದ ದಿನದಂದು ನಾವು ತುಳಸಿ ಎಲೆಗಳಿಂದ ಈ ಮೇಲಿನ ಕೆಲಸಗಳನ್ನು ಮಾಡೋದ್ರಿಂದ ಲಕ್ಷ್ಮಿ ಹಣಕಾಸಿನ ಸಮಸ್ಯೆಗಳಿಂದ ನಮ್ಮನ್ನು ಮುಕ್ತ ಮಾಡ್ತಾಳೆ. ಆರೋಗ್ಯದ ಸಮಸ್ಯೆಗಳನ್ನು ಮತ್ತು ನಕಾರಾತ್ಮಕ ಸಮಸ್ಯೆಗಳನ್ನು ನಮ್ಮಿಂದ ದೂರ ಇಡ್ತಾಳೆ ಅಂತಲೇ ಹೇಳ್ಬೋದು. ಈ ಒಂದು ಚಿಕ್ಕ ಚಿಕ್ಕ ಕೆಲಸಗಳನ್ನು ನಮ್ಮ ಮನೆಯ ಏಳಿಗಾಗಿ ನಾವು ಮಾಡ್ತಾ ಬಂದರೆ ನಾವು ಎಷ್ಟೋ ಒಂದು ಸಮೃದ್ಧಿಯತ್ತ ಸಾಗಬಹುದು. ಸ್ನೇಹಿತರೆ, ಈ ವಿಡಿಯೋ ಪ್ರತಿಯೊಬ್ಬರಿಗೂ ಹೆಲ್ಪ್ ಆಗಿದೆ, ಇಷ್ಟ ಆಗಿದೆ ಅನ್ಕೋತೀನಿ. ವಿಡಿಯೋ ಹೆಲ್ಪ್ ಆಗಿದ್ರೆ ಲೈಕ್ ಮಾಡಿ ಮತ್ತು Padmashree life style YouTube ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿದರೆ ನಮ್ಮ ವಿಡಿಯೋದ ಎಲ್ಲ ನೋಟಿಫಿಕೇಷನ್ಗಳು ನಿಮಗೆ ಬರುತ್ತೆ. ಮತ್ತೆ ಒಳ್ಳೆಯ ವಿಡಿಯೋ ಮೂಲಕ ಸಿಗ್ತೀನಿ. ಹೋಗಿ ಬರ್ತೀನಿ. ಬಾಯ್.